ಹಾ, ನಮ್ಮಪ್ಪಂದಂಗ ಈ ಪ್ಯಾಂಟ ಚಲೋ. ದೋತ್ರದ ಗತೆ ಇಷ್ಟು ಉದ್ದ ಇರಂಗಿಲ್ಲಪ್ಪ, ಒಗ್ಯಾಕ ಪ್ಯಾಂಟ ಚಲೋ.
ಹಳ್ಳಿ ನಾಟಕದ ಹಾಸ್ಯ ಕಲಾವಿದೆ racchu hamsanur ಅವರ ಒಂದು ಅದ್ಭುತವಾದ ಹಾಸ್ಯ ಅಭಿನಯನ ಮತ್ತು ಈ ದೃಶ್ಯದೊಳಗೆ ನೋಡೋದೈತಿ. ಬರ್ರಿ, ಇದ್ರ ಬಗ್ಗೆ ಪಾತ್ರ ಪರಿಚಯನ ನೋಡ್ಕೊಂಡ್ ಬರೋಣ ಬರ್ರಿ.
ವಿಶೇಷವಾಗಿ ಹಾಸ್ಯ ಪಾತ್ರದಲ್ಲಿ ಕಾಮಿಡಿ ಖಿಲಾಡಿ ಖ್ಯಾತಿಯ ಸದಾನಂದ ಅವರು ಆಗಮಿಸಿದ್ದಾರೆ. ಅವರ ಜೊತೆಗೆ ಚಿಕ್ಕೇಶ್ ಕಲ್ಲೂರು ಹಾಗೂ racchu hamsanur, ಇವರು ಮೂರು ಜನರ ಜೊತೆಗೆ ಪ್ರವೀಣ, ಇವರದೆಲ್ಲ ಕಾಮ ಹಾಸ್ಯವನ್ನ ನೋಡುವುದಕ್ಕೆ ಒಂದು ಅಬ್ಬರ ಹಿಂದಿನಿಂದಲೂ ಅದ್ಧೂರಿಯಾಗಿ ನಡೆದು ಬಂದ ತಾಯಿ ಬನಶಂಕರಿ ದೇವಿ ಜಾತ್ರೆ ಅದ್ಧೂರಿಯಾಗಿ ನಡೆಯುವಂಥದ್ದು. ಜಾತ್ರೆ ವಿಶೇಷ ಸಾಕಷ್ಟಿದ್ದು, ಸಾಕಷ್ಟು ಕಡೆಯಿಂದ ಜನರು ಬಂದು ತಾಯಿಯ ದರ್ಶನ ಮಾಡಿ ಹೋಗುವಾಗ ನಾಟಕ ನೋಡಿಕೊಂಡು ಹೋಗುವ ರೂಢಿ. ಸುಮಾರು ಹತ್ತು ಹನ್ನೆರಡು ನಾಟಕಗಳ ಅಬ್ಬರ ಬನಶಂಕರಿ ಜಾತ್ರೆಯಲ್ಲಿ ಇದ್ದೇ ಇರುತ್ತೆ. ಅದರಲ್ಲಿ ನಮ್ಮದು ಕೂಡ ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು. shree guru khasgateshwar natya sanga Talikote company, doctor Raju Talikote ಅವರ ಸುಪುರ್ದು ಹಾಕಿರುವ ಈ ಕಂಪನಿ ಯಥಾ ಪ್ರಕಾರವಾಗಿ ನಡೆದು ಬಂದು ಜಾತ್ರೆಯಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಹೊಸ ಹೊಸ ನಾಟಕದೊಂದಿಗೆ ಆಗಮಿಸಿ ಬಂದ ಜನ ಸಾಗರಿಗೆ ಮನಸೆಳೆದು ನಾಟಕದ ಅಭಿರುಚಿ ತೋರಿಸಿದಂಥ ಈ ಖಾಸ್ಗತೇಶ್ವರ ನಾಟ್ಯ ಸಂಘದ ವತಿಯಿಂದ ಈ ಸಾರಿಯು ಒಂದು ಹೊಸ ಪ್ರಯತ್ನ, ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು. ಈ ನಾಟಕದೊಳಗೆ ರಾಜ್ ಮಹಮ್ಮದ್ ಕವಿ ಎಂದು ಗುರುತಿಸಿಕೊಳ್ಳುವ ನಾನು ಒಂದು ಕಾರ್ಭಾರಿ, ಅಂದ್ರೆ ಹಾಸ್ಯ ಮಿಶ್ರಿತ ಖಳನಾಯಕ. ಹಾಸ್ಯ ಮಿಶ್ರಿತ, ಈ ಕಡೆ ಹಾಸ್ಯನೂ ಅಲ್ಲ, ಈ ಕಡೆ ಖಳನಾಯಕನೂ ಅಲ್ಲ, ಇದೊಂಥರ ವಿಶೇಷವಾದ ಪಾತ್ರ. ಈ ಪಾತ್ರವನ್ನ ತಕ್ಕ ಮಟ್ಟಿಗೆ ಜೀವ ತುಂಬುವ ಪ್ರಯತ್ನ ನಾನು ಕೂಡ ಮಾಡ್ತಾ ಇದ್ದೀನಿ. ನನ್ನ ಜೊತೆಗೆ ಜೂನಿಯರ್ ರಾಜ್ಕುಮಾರ್ ಎಂದೇ ಖ್ಯಾತಿ ಪಡೆದಿರುವ ಗೋಕಾಕ್ ನಾಗರಾಜ್ ಅವರು ಒಂದು ಆ, ಜವಾಬ್ದಾರಿಯ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಅವ್ರ ಮಗ ಪ್ರವೀಣ್ ಕೂಡ. ಎಲ್ಲದಕ್ಕಂತೂ ಮಿಗಿಲಾಗಿ ವಿಕ್ಕಿ ಅನ್ನುವಂಥ ಸಿನಿಮಾ ಮಾಡಿದ ಡಾಕ್ಟರ್ ರಾಜು ತಾಳಿಕೋಟೆ ಅವರ ಪುತ್ರ ಭರತರಾಜ್ ತಾಳಿಕೋಟೆ ಅವರು ಇದರಲ್ಲಿ ಒಂದು ಕಥಾನಾಯಕನ ಪಾತ್ರ ಅದ್ಧೂರಿಯಾಗಿ ಮೂಡಿ ಬಂದಿದೆ. ಆ ಪಾತ್ರ ನೋಡುವಂಥದ್ದು. ಜೊತೆಗೆ ಆ ಕಾಂತು ಕಾಖಂಡಕಿ ಅಂತೇಳಿ ಒಂದು ಖಳನಾಯಕನ ಪಾತ್ರಕ್ಕೆ ಆ, ನಮ್ಮ ಜಾತ್ರೆಗೆ ಎರಡನೇ ಬಾರಿ ಅವರ ಆಗಮನ, ನಮ್ಮ ಕಂಪನಿಯಲ್ಲಿ ಪ್ರಥಮ ಬಾರಿಗೆ ಬಂದು ಅಭಿನಯಿಸ್ತಾ ಇದ್ದಾರೆ. ಆ ಅಬ್ಬರ ನೋಡುವಂತಹದ್ದಿದೆ. ಜೊತೆಯಲ್ಲಿ ವಿಶೇಷವಾಗಿ ಹಾಸ್ಯ ಪಾತ್ರದಲ್ಲಿ ಕಾಮಿಡಿ ಖಿಲಾಡಿ ಖ್ಯಾತಿಯ ಸದಾನಂದ ಅವರು ಆಗಮಿಸಿದ್ದಾರೆ. ಅವರ ಜೊತೆಗೆ ಚಿಕ್ಕೇಶ್ ಕಲ್ಲೂರು, ಭಾಗ್ಯಶ್ರೀ ಹಂಸನೂರು ಹಾಗೂ racchu hamsanur, ವಿದ್ಯಾ ಹಂಸನೂರು ಇವರುಗಳೆಲ್ಲ ಸೇರಿ ಒಳ್ಳೆಯ ಅಭಿರುಚಿಯ ಒಂದು ನಿಮ್ಮನ್ನೆಲ್ಲ ರಂಜಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲ ಜಾತ್ರೆಗೆ ಬಂದಿದ್ದರೆ ಈ ನಾಟಕವನ್ನ ನೋಡಿ ಕಲಾವಿದರನ್ನ ಹರಿಸಿ ಆಶೀರ್ವದಿಸಬೇಕು ಅಂತ ಕಳಕಳಿಯಿಂದ ರಾಜ್ ಮಹಮ್ಮದ್ ಬಾದಾಮಿಯಾದ ನಾನು ಕೇಳ್ಕೊತಾ ಇದ್ದೀನಿ.
ಏನ್ ಹಚ್ಚದಕ್ಕ? ಇಲ್ಲಾಗ್ರ ಬ್ಯಾಟ್ರಿ ಚಾರ್ಜ್ ಮಾಡೀನಿ.
ಏನಾಗಿಲ್ಲ ಏನಾಗಿಲ್ಲ, ಯಾರು ಕಾನೂನು ಕೈ ತಗೋಬೇಡ್ರಿ ದಯವಿಟ್ಟು. ಕುಣದ್ ಕುಣದ್ ತಲೆ ಸೂತ್ ಬಂದ ಕಷ್ಟ.
ಎಟ್ಟ ಅಲ್ಲಿಂದ ಬಿರ್ಸ್.
ಹೇ ಬಿರು ಸಿಂಗ್ ಹೆಂಗ್ ಗೊತ್ತಾಕತಿ?
ಹಾ ಮತ್ತ
ಬೇಡ, ನೀ ಅಲ್ಲೇ ನಾ ಇಲ್ಲೇ, ನನ್ಗೆ ಯಾಕೋ ಮಜಾ ಬರೋಲ್ದಪ್ಪ ಇದು.
ಮತ್ತೆ ಏನು ಮಾಡ್ಬೇಕು?
ಆ ನಾನ ನಿನಗ ಚೂರ್ ಚೂರ ಚೂರ್ ಚೂರ ತಟ ತಟ್ಕ ತಟ ತಟ್ಕ ಅಲ್ಲೇ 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 ಮುಟ್ಲ ನಿನ್ನ ಬಾ.
ಹ್ಮ್ ನನಗ ಹಾ ಚೋರ್ ಚೋರ್ ಚಿರ್ಚಿರೆ ಮುಟ್ಟ ಆದ್ರ ಕಣ್ ಮುಚ್ಕೊಂಡ್ ಮುಟ್ಟ.
ಆ ನಾ ಕಣ್ಣು ಮುಚ್ಕೊಂಡಾಗ ನೀವು ಓಡೋಗ್ಬಿಟ್ರ
ಏ ಇವರೆಲ್ಲ ನನ್ನ ನೋಡಕ್ ಬಂದ್ರೆ ಇವ್ರನ್ನ ಬಿಟ್ಟು ಹೋಗಕ್ ಆಗತ್ತಾನ? ಹೋಗಲ್ಲಪ್ಪ.
ಹೋಗಂಗಿಲ್ಲ. ಮುಚ್ತೆ ನೋಡು, ಮುಚ್ತೆ ನೋಡು, ಮುಚ್ತೆ.
ಈ ಕಣ್ಣು ಆ ಕಣ್ಣು ಯಾರ ಕಣ್ಣು ಮುಚ್ಚಂಗಿಲ್ಲ ಹೊಕ್ಕಿನ.
ಆ ಮುಚ್ತೆ. ಆ ರಚ್ಚು, ಏನು ನಿನ್ನ ಗಲ್ಲ ಕರ್ಕಿ ಹೊಲ್ದಾಗ ಕೂಡ ಆಡಿಸ್ದಂಗ ಐತಲ್ಲ. ಸುಮ್ಮ ಸುಮ್ಮ ಮಾತಾಡ್ಕೋಬೇಡ ಸುಮ್ಮನೆ. ಆಹಾ ರಚ್ಚು, ಏನು ನಿನ್ನ ರಟ್ಟಿ ದುಡುದು ದುಡುದು ಎತ್ತಿನ ಹೆಗಲದಂಗ ಐತಲ್ಲೋ. ಸುಮ್ಮ ಸುಮ್ಮ ಸುಮ್ನೆ ಸುಮ್ಮನೆ ಮಾತಾಡಕ್ ಹೋಗ್ಬೇಡ. ಆಹಾ ರಚ್ಚು, ಏನು ನಿನ್ನ ಹೊಟ್ಟಿ ಕನ್ನಂಬರಿ ಕಟ್ಟದಂಗ ಐತಲ್ಲ. ಸುಮ್ಮ ಸುಮ್ಮ ಏ ಮಾತಾಡಕ್ ಹೋಗ್ಬೇಡ, ಸುಮ್ಮನಿದ. ಯಾರು ಇಲ್ಲ, ಆ ಸುಮ್ಮನಿರ್ಬೇಕ. ಸೂರ್ಯ ಚಂದ್ರ ರಚ್ಚು, ನಿಂದು ಅದು ಹಂಗ, ನಿಂದು ಇದು ಹಿಂಗ. ಸುಮ್ನೆ ಸುಮ್ಮನೆ ಏ ಏ ಏ ಬಾ ಮಾಡಕ್ ಬಾ ಮಾಡಕ್ ಹೋಗ್ಬೇಡ ರಚ್ಚು, ಸುಮ್ಮನೆ. ಒಂದ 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 ಒಂದು ಉಮ್ಮ ಕೊಡ್ತೀನಿ, ಉಮ್ಮ ಉಮ್ಮ. ಏ ನನ್ನ ಚಿಣಿ ಇಲ್ಲ ಐತಲ್ಲೋ.
ಏಯ್, ಪಕ್ಕದಲ್ಲಿ ದಾಂಡು ನಿಂತಿದೆ.
ಏಯ್ ಎಲ್ಲಿ?
ಓಡೆ ಓಡೆ ಎಲ್ಲ ಮಗನ ಸೂರ್ಯಚಂದ್ರ ಬೇಕು, ನಕ್ಷತ್ರ ತೋರಿಸ್ಲಿ. ಕುಡೆ ಆಡಿಸಿದ್ದೇನೆ, ಕುಂಟಿ ಆಡಿಸ್ಯಾರ ಮಗನೇ. ಏನಾರೇ ಮತ್ತನ್ನು ಜಗಬೇಕ ನಾ ಕೊಡ್ತೀನಿ.
ಅಪ್ಪ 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 ಹೊಡಿಬೇಡ
ಏ ಏ ಏ
ಯಾಕವ
ಅಪ್ಪ. ಅವ ದೋತ್ರ ಕಳೆದು
ಎಣ್ಣಿ ಮೇಲೆ ಎಣ್ಣಿ ತುಮಿನಿ ಎಣ್ಣಿ ನಿನ್ನ ತೆರೆಯಾಗ ನಾನು.
ಏ
ಹೋದ.
ದೋತ್ರ ಕಳೆದು ಏನ್ ಮಾಡ್ತಾನಂತವ?
ದೋತ್ರ ಕಳೆದು ಪ್ಯಾಂಟ್ ಶರ್ಟ್ ಹಾಕೊಂಡು ದೊಡ್ಡ ಕಾರ್ ಪ್ರಿಂಟ್ ಹಾಕ್ತಾರಂತ ಹೊಡಿಬೇಡಪ್ಪ.
ಪಾಯಿಂಟ್ ಇಟ್ಟು ಮಾತಾಡ್ಬೇಡ, ನಿನ್ನವನು ಪೂರಾ ಮಾತಾಡು. ಯಾರ್ದಾರ ಎದಿ ಹೊಡಿಸಿದಿ?
ಏ ನಂದು ಬಗಲ ನಸಕ್ಕಂದೆ ತೋಮವ ನಸಕ್ಕಂತ ಈಗ.
ಒಂದೊಂದ್ ಶೋಕ್ ಒಂದೊಂದ್ ನಸಕ್ ಕಾಣತ್ತ ಒಂದೊಂದ್.
ಬಸ್ಯಾ, ನೀನು ತಾರಿ ಪೇಟ್ ಮಾತಿಯಲ್ಲ.
ಇಲ್ಲ, ನಾನು ಲಾರಿಗೆ ಪೇಂಟ್ ಮಾಡ್ತೇನೆ.
ನಾನು ನೆಟ್ಟಗೆ ಮಾತಾಡಕ್ ಬರಂಗಿಲ್ಲ, ಮಿಮಿಕ್ರಿ ಬೇರೆ.
ಮಿಮಿಕ್ರಿ ಮಾಡಕ್ ಏ ಇವ ಎಲ್ಲಿ ಕಾರ್ಪೆಂಟ್ರ್ ಮಾಡ್ತಾನಲ್ಲಿ?
ಹಾ ಹಾ
ಚಂದಂಗ್ ಕಡ್ದ ಬಡದು ದಿಂಡು ಕೆತ್ತದ್ ಗೊತ್ತಿಲ್ಲ ಮಗ್ಗ. ನಾವ ಚಕ್ಕಿ ಬಡದು ಸುತ್ತ ಮಾಡ್ಕೋತೀವಿ, ನೀ ಕಾರ್ಪೆಂಟ್ರ್ ಹಾಕಿ ಮಗನ ಕಾರ್ಪೆಂಟ್ರ್.
ಏ ಮಾಮ ಅಲ್ಲಿ ಹೊಡಿಬೇಡ.
ಏನಾಗಿತ್ತು?
ಬೆಳಗ್ಗೆ ಎಲ್ಲ ಹೊರಗೆ ಬಂದಿತ್ತು, ಮುರಿದು ಒಳಗೆ ತುರ್ಕೇನಿ.
ಅದನ್ನ ಹೊರಗೆ ತೆಗಿತೀನಿ ತಡಿ.
ಬೇಡ ಬೇಡ ಬೇಡ.
ಯಾಕವ ಏನಾಗುತ್ತೆ?
ಅಪ್ಪ, ನಾವ್ ಮದ್ವೆ ಆಗ್ಲಿಲ್ಲ ಅಂದ್ರ ಅವ ಈಸ ಕೊಡು ಸಾಯ್ತಾನಂತ.
ಹಾ ಹೌದಾ?
ಹಾ
ಹಾ ವಿಷ ಕುಡಿಸೈತಿ.
ಹಾ
ಎಷ್ಟು ಕುಡಿತಿದಿ?
ಬಕೆಟ್ ಗಂಟ್ಲೆ
ಹೌದಾ ಭೂಪ,
ಅದೇನ ಮುಚ್ಚಳ ಹೆಂಗ್ ಮಾಡಿ ಏನ?
ಹಂಗ್ ಮಾಡ್ತಾನ.
ಬಕೆಟ್ ಗಟ್ಟಲೆ ಕುಡಿತಿ.
ಹಾ
ಸದ್ಯ ನಾವು ಎಷ್ಟು ಕೊಡ್ತೀವಿ ಅಷ್ಟು ಕುಡಿ. ಚೆನ್ನ ಮನೆಗೆ ಹೋಗ್ರಿ. ಅಟ್ಟದ ಮೇಲೆ ಎಣ್ಣೆ ಬಾಟ್ಲಿ ಇಟ್ಟಿ ನೋಡು, ತೋಬಾರಿ ಅದನ್ನ.
ಅದು ಹೊಲ ತೊದೆಯದ ಮತ್ತೆ
ಏಯ್ ಎಲ್ಲಿ ಹೊಂಟಿಲೆ?
ಎಣ್ಣೆ ನಂದು ಊಟ ನಿಂದು ನೈಟೆ
ನೈಂಟಿ ಸಾಲಾಗಿಲ್ಲ ನನಗೆ. ನಾಲ್ಕು ಕ್ವಾಟ್ರ್ ತುಂಬ ಒಬ್ಬಂಗಲ್ಲು ಆಕಿನ ಹಿಡಿದು ನಾಲ್ಕು
ಒಬ್ನಿಗೆ
ಏ ಅಕ್ಕಿ ಯಾಕೆ ಕುಡಿತಾಳ?
ಆ ಕಮ್ಮಕತ್ತಂತಿದ್ಲು ಒಂದು ಬೂಚ್ ಹಾಕಕ್ಕಿಗೆ.
ಓ
ಒಂದು ಮೂರ್ ನಡೀತದೆ.
ಹಾ
ಹ್ಮ್
ಹೌದಾ?
ಅಲ್ಲಪ್ಪ, ನಾಲ್ಕು ಗ್ಲಾಸ್, ನಾಲ್ಕು ಕ್ವಾರ್ಟರ್, ಉಪ್ಪಿನಕಾಯಿ, ಶೇಂಗಾ ಕಾಳು, ಚಿಪ್ಸ್ ತೊಂಬಲೆ.
ಹಾ
ಸಿಗರೇಟ್ ಯಾವ ಕಂಪನಿದು ಕೇಳ?
ಸಿಗರೇಟು ತಾಳಿಕೋಟಿ ಕಂಪ್ನಿ ತೊಂಬಲೆ, ಸೇದ್ ಹೊಳಗಿ ಬಿಡ್ತಾನೆ.
ಮತ್ತ ತಿನ್ನತ್ತ ಎಗ್ ಲೈಚ
ಎಗ್ ರೈಸ್ ಮಂಗ್ಯಾನಕ್ಕೆ ನಾನ್ ವೆಜ್ ತಿಂತೇವ ನಾವ.
ನಾವು ಲೆಡ್ಡ್ಯಾಗ ಮಂದಿಯಪ್ಪ.
ನಮ್ಮ ಮಂದಿ ಯಾರ ನಾನ್ ವೆಜ್ ತಿಂತಾರಲ್ಲೇ, ಬುದ್ಧಿ ಐತಲ್ಲ. ಯಾವಾಗ ಕೇಳ್ಬೇಕ ಯಾವಾಗ ಬಿಡ್ಬೇಕ ಹೇಳಮ್ಮ. ಎಗ್ ರೈಸ್ ಬೇಡ, ಬೇಕಾದ್ರೆ ಒಂದು ಲೆಗ್ ಪೀಸ್ ಇದ್ರೆ ತೊಂಬಲೆ.
ಬಪ್ಪ ನೋಡು, ಎಗ್ ರೈಸ್ ನಾನ್ ವೆಜ್ ಅದು ತಿನ್ನಂಗಿಲ್ಲ.
ನನಗ ತಗೋಬಾ.
ಲೆಗ್ ಪೀಸ್ ನಾನ್ ವೆಜ್ ಅಲ್ಲ ಮಗನ,
ಏ ಎಬಲ ಎಬಲ
ಮುರಿದ ಬಿಡ್ತದ.
ಯಾವಲಲ್ಲೇ
ಹೋಲಿ ಬಿಡು ಪಾಪ, ಅವನ್ ಎಲ್ಲ ಮುಗ್ದೈತಲ್ಲ, ಅದಕ್ಕೆ ಅವನಿಗೆ ಬೇರೆ ಎಲ್ಲ ತಿನ್ಬೇಕನ್ಸತ್ತೆ.
ಓ ಓ ತಿನ್ನಿಸ್ ತಿನ್ನಿಸ್
ಯಾವ್ದು ಹಂದಿ ತೊಂಬಲ್ಲ, ನಾಯಿ ತೊಂಬಲ್ಲ ಅಲ್ವಾ?
ಲೆಗ್ ಪೀಸ್ನ ನೋಡು, ನೀ ತಿಂದು ನೋಡು, ಬದುಕಿದ್ರೆ ನನಗೂ ತುಂಬ.
ಹಾ ಊದ ತೊಂಬಲ್ಲ,
ಬರ್ಸ ತೊಂಬಲೆ.
ಉದಾ ಉದಾ
ಉಡ ಹಿಂಬರ್ಕಿ ಹೋಗ ಉಡ.
ಸಿ ಹುಡುಗ ಲೆಗ್ ಪೀಸ. ಏ ಯಾವ ಲೇವ ಕರೆಕ್ಟ್ ಆಗಿಲ್ಲ, ಎಲ್ಲ ಹೊಂಟೀನಿ
ಈಚಾ ಗಣದೋಲ ಈಚಾ.
ವಿಷ ತರಕ. ಏ ಮಾವ, ಗನಗೋರ ವಿಷ ಕೊಡಕತ್ತಿಯಲ್ಲ ನನ್ನಂತ ಬಂಗಾರದಂತ ಮನುಷ್ಯಾಗ. ಅಗಿಸಿ ಬಗಿಸಿ ಜಾತ್ರೆಗೆ ಬಂದ್ರೆ ನನಗೆ ವಿಷ ಕೊಟ್ಟು ಸಾಯಿಸ್ತೀರಿ ನೀವು. ಆ ನಿನ್ನ ಮಗಳ ಮಾಡ್ಕೊಂಡು ಜೀವನ ಕೊಡ್ಬೇಕಂತ ನಾ ಮಾಡೇನಿ.
ಓ ಬಕೀಟ್ ಗಂಡ್ಲೆ ಕುಡಿತೀನಿ ಅಂತ ಹೇಳಿದ ಭೂಪ ಯಾರಪ್ಪ?
ಯಾ ನಾ ಹಂಗ ಆಡ್ಸಾಟಕ್ ಅಂದೆ.
ಆಡ್ಸಾಡಕ ನೋಡು ಮಗಳೇ, ಆಡ್ಸಾಡಕ್ಕೆ ಅಂದ.
ಬಸ್ಸು ನನಗೋಸ್ಕರ ಇಟ ಇಟ ವಿಷಯ ಕುಡಿಯ.
ಈಕಿ ಸಲುವಾಗಿ ಇಟ್ಟ ಕುಡಿ.
ಹೇ ಈಟ ಈಟ ಇಸ ಅದು ಏನ್ ಲಿಂಬೆ ನಿನ್ ಜ್ಯೂಸ ಇಷ್ಟ ಹಂಗ ಮಾಡಿ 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 ಎಷ್ಟು ಮಂದಿ ಮಣ್ಣು ಕೊಟ್ಟಿ?
ಯಪ್ಪ, ಯಾರಿಗೂ ಕುಡ್ಸಿಲ್ಲಪ್ಪ, ನಿನ್ನ ಕುಡಿಸ್ಬೇಕಂತೇಳಿ ನಿಂತೀನಿ.
ಆ ಬಾ ಬಾ,
ನೀ ಏನ್ರ ಕುಡಿಲಿಕ್ಕಂದ್ರ ಅಪ್ಪ ಅವನ ಬಗ್ಗಿಸಿ ಬಾಯಾಗ ಹಾಕ್ಲಿಕ್ಕಂದ್ರ ಮತ್ತೆ ನೋಡ್ರ ಬೇಬಿನಲ್ಲ.
ಆ ಹಾಲ್ ಬಾ ಹಾಲ್ ಬಾ.
ಬರ್ತೀನಿ ಬಾ.
ಹಾ ಅಪ್ಪ
ಮಿಸ್ಟರ್ ಬಸಪ್ಪ, ಒಂದೊಳ್ಳೆ ಮಾತು ಹೇಳ್ತೀನಿ.
ಹೇಳಪ್ಪ.
ಮನುಷ್ಯನ ಹುಟ್ಟಿದ ಮೇಲೆ ಯಾವತ್ತೂ ಹೆದರಬಾರ್ದು. ಒಂದೇ ಒಂದ್ಸಲ ತುದಿ, ಏನಾಗಲ್ಲ ತುದಿ.
ಮಿಸ್ಟರ್ ಸಂಗ್ರಿ ನೋಡು ಶಂಕರಣ್ಣ, ಶಂಕರಣ್ಣ ಸ್ಟೈಲ್ ಓಡಾಕತ್ತಾನ ಇವ.
ಮಂದನ ಮನ್ಯಾಗ.
ಎಲ್ಲಾರು ಮಿಮಿಕ್ರಿ ಮಾಡಿ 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 ದೊಡ್ಡ ಸ್ಥಾನ ಇದು ಮಾಡಾಕತ್ತಾನ ಇಲ್ಲಿ.
ಹಾ, ಏನ್ ಮಾಡ್ಯಾನ?
ಮೊನ್ನೆ ಏನ್ ಮಾಡ್ಯಾನ ಗೊತ್ತಾ ಇವ? ಏ
ಏ
ಇಬ್ಬರನ್ನ ಹೆಣನ ಹೊಡ್ತೀನಿ ಗೊತ್ತ ಅವ್ರನ್ನ.
ಏನ್ ಮಾಡ?
ಮೊನ್ನೆ ನೀನ್ ಅಲ್ಲಿ ಕುಂಡ್ರಿಸಿ ಬಂದು ನಿನ್ನ ಮಗಳ ಹತ್ರ ಕೇಳಕತ್ತಾನ, ಏ ನಿಮ್ಮಪ್ಪ ಕೇಳ್ಕೊಳ್ತಾನ ಒಂದು ತಿದ್ದು ಕೊಡೆ ತಿದ್ದು ಕೊಡೆ ಅಂತ ಮುತ್ತಿ ಕೇಳ.
ಹಾ, ಏನಂತ? ಹೌದಾ?
ಇಲ್ಲ ಮ್ಯಾನ್, ಅವನಿಗೆ ತಂಪಿಚಾಗಿದೆ, ತಂಪಿಚು.
ಏ ಕಣ್ಣಿನ ಪಿಚ್ಚಾಗೈತಿ, ಕಣ್ ಪಿಚ್ಚಲ್ಲ.
ಅಯ್ಯೋ ಹೌದಲ್ಲ, ಅವತ್ ನಾ ಹೊಲ್ದಾಗಿದ್ದ ಕೇಳಿದಿವ, ಮಾಮ ಕಿತ್ಲಿ ಕೊಡೋನ್ನ ಅಲ್ಲಿ ನನ್ನ ಮಗಳಿಗೆ ಹೇಳ್ತೀನಿ ಇಸ್ಕೊಂಡಾಗ ಅಂತ ಹೇಳಿನಿ.
ಆ
ಕಿಸ್ ಕೇಳಿ ಅವಾಗ
ಅಪ್ಪ, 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 ಹೊಡಿಬ್ಯಾಡ ಬಿಡಪ್ಪ.
ಯಾಕವ ಇವರಿಬ್ಬರಿಗೆ ಹೊಡೆದ್ರೆ ನಿನಗೇನಾಗತ್ತ?
ಅವೆರಡು ನನ್ನ ಕಣ್ಣುಗಳಪ್ಪ, ಕಣ್ಣುಗಳು.
ಹೌದಾ? ಅಲ್ಲಿ
ಹಾ ನಾನು ಬಲಗಣ್ಣು ಮಾಮ. ಹಾ
ನಾನು ಅದೇ ತನ್ನು ಅದೇ ತನ್ನು. <laughs> ಯಾಕೆ ಚಿನ್ನ, ಹೌದಲ್ವಾ?
ಇವ ಒಳಗನ, ಇವ ಅದೇ ತಣ್ಣ ಅದೇ ತಣ್ಣ. ನೀಗ ಸರಳ ಮಣಿ ಮುಟ್ಲಿಲ್ಲ, ನಿನ್ನೆ ಎರಡೋ ಕಣ್ಣು ಕಿತ್ತಿ ಬರೀ ಕಣ್ಣು ಮಾಡ್ತೀನಿ ನಡೆ.
ಏಯ್ ಪ್ರೀತಿಯ ಪರಿವಾಳ ಅರಿವತ್ತ ಗೆಳೆಯ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡಿ.
ಈ ಭೂಮಿದುವರೆಗೂ ನಿನ್ನ ಕಾಯುತ್ತಲೇ ಇರುವೆ. ಜಯ ಜಯ ನಮ ಪಾರ್ವತಿ ಪತಿ ಶಿವರ ಮಹಾದೇವ.
ಮರ ನೋಡ್ರಿ, ನನ್ನ ಮಗನ ಚಲೋ ಪ್ರೇಮ ಗೀತೆ ತಗೊಂಡೋಗಿ ಭಜನಾ ಪದ ಮಾಡ್ಯಾನ.
ಓಯ್, ಈಗೇನಾಯ್ತು ಪಕ್ಕ ಟ್ರೆಂಡಿಂಗ್ ಭಜನಾನ ಐತೆ.
ಹೌದಾ?
ನಾ ಎಬ್ಸ್ತೇನೆ ಕೇಳ.
ಯಮಸ ಯಮಸ
ಕರೆಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ದನ ಕಾಯಾಕ, ದನ ಕಾಯಾಕ. ಕರೆಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ಹುಡುಗಿಯರು ನೋಡಾಕ, ಹುಡುಗಿಯರು ನೋಡ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏ ಕ್ಯಾವೇ
ಏ ಹೊಯ್ಕೋ ಹುವ
ಏ ಮಗಳ ಕಾಂಗಾವೆ
ಹೊತ್ತುಕೊಂಡು ವಾದ ನಿನ್ನ ಮೊದಲನ್ನು ನೋಡಿಕೊಂಡು ನಿಂತಲ್ಲೋ.
ನೋಡ್ಕೊಂತ ನಿಂತಿಲ್ಲ ಅಂತಿಲ್ಲ ಮಗನ, ಹೋಗಿ ಹಿಡಿಬಾರ್ದು.
ಮಾಮ, ತುನದ ತುನದ ತುತ್ತಾತ,
ಹ ಏನಾತನೆ?
ತುನದ ತುನದ ತುತ್ತಾತ.
ಓ ಸುಸ್ತಾತು. ನನ್ನರ ಎಲ್ಲಿ ಬಿಟ್ಟಿರ್ಲಿ ಅಪ್ಪ, ಎಲ್ಲರೂ ಕೂಡಿ ಹುರುಪಿಗೆ ಬಿಸಿ ದನ ಕುಣ್ದಂಗ್ ಕುಣಿಯಾಕ ಹಚ್ಚಿದ್ರಲ್ಲೇ.
ಮಾಮ, ನೀ ನನ್ನ ಮಾತು ತೇಲು.
ಏನಪ್ಪ?
ನೀ ಮೊದಲು ತೊದು.
ಯಾಕಲೇ ನಾಯಕ ಮೊದಲು ಬೇಕಾ?
ನಿನ್ನ ತಗೊಂಡು ಎಣ್ಣೆ ಬೆಣ್ಣೆ ಹಚ್ಚಿ ನೆಟ್ಲೇನು?
ಒಂದ್ಸಲ ನೆಕ್ಕಿ ನೋಡಲೆ.
ಬ್ಯಾಡಪ್ಪ, ಏನ ಜಲ್ಗ ಮತ್ತೆ ಯಾರಿಗ್ ಗೊತ್ತು?
ಬಿಸಿಲೇರಿ ಬಿಸಿಲೇರಿ ವಾಟರ್ನಾಗ ಜಳಕ ಮಾಡ್ತೀನಿ ಮಗ.
ನಾ ಹೇಳಿದ್ದು ನಿನ್ನ ಮೊದಲು ನನ್ನ ತೊಡು.
ಓ ನನ್ನ ಮಗಳ, ಅಷ್ಟು ಸರಳ ಸಿಗಂಗಿಲ್ಲ ಮಗರ.
ಹಾ. ಲತಾ.
ನೋಡೋ, ಈ ಚಿತ್ರಗುಪ್ತ ಒಂದು ಸಿನಿಮಾ ಮಾಡ್ಬೇಕು ಅಂತ ಪ್ಲಾನ್ ಮಾಡಿ.
ಐಚಿ.
ಆ ಸಿನಿಮಾದಾಗ ಯಾರು ಹೀರೋ ಪಾರ್ಟ್ ಚಂದ ಮಾಡ್ತೀರಿ ಅವರಿಗೆ ಚಿತ್ರಗುಪ್ತನ ಮಗಳ ಬೇಕು.
ನಿನ್ನ ಮೊದಲು ನಾ ಎಲ್ಲಿ ತಲ್ಸಿದ್ದೆ?
ಇದು ಚಿಣಿದಾಂಡ ಆಡ್ತೀನಂತ ಬಂದಿತ್ತು.
ಚಿನ್ನಿನೂ ಇಲ್ಲೇ ಐತೆ, ದಾಂದು ಇಲ್ಲೇ ಐತೆ.
ಯಪ್ಪ, ಅವ್ವ.
ಎದ ಇತ್ತ.